ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ ತಿರುಮಲೆಯ ದೇವಾಲಯದ ಬಳಿ ಕರ್ನಾಟಕ ರಾಜ್ಯ ರೈತ ಸಂಘದ ತಾಲೂಕು ಅಧ್ಯಕ್ಷ ಹೊಸಪಾಳ್ಯ ಲೋಕೇಶ್ ಅವರ ನೇತೃತ್ವದಲ್ಲಿ ಹಲವಾರು ರೈತರುಗಳು ಸೇರಿ ಮಾಗಡಿ ರಂಗನಾಥ ಸ್ವಾಮಿಗೆ ಪೂಜೆಯನ್ನು ಸಲ್ಲಿಸಿ ಸುದ್ದಿಗೋಷ್ಠಿಯನ್ನು ನಡೆಸಿದರು. ಐತಿಹಾಸಿಕ ಮಾಗಡಿ ರಂಗನಾಥ ಸ್ವಾಮಿಯ ದನಗಳ ಜಾತ್ರೆಯಲ್ಲಿ ಉತ್ತಮ ರಾಸುಗಳನ್ನು ಸಾಕಿದ ರೈತರಿಗೆ ತಾಲೂಕು ರೈತ ಸಂಘದ ವತಿಯಿಂದ ಅಭಿನಂದಿಸಲಾಗುವುದು ಹಾಗೂ ಜಾತ್ರೆಗೆ ದೂರದ ಊರುಗಳಿಂದ ಬರುವ ರೈತರಿಗೆ ಹಾಗೂ ರಾಸುಗಳಿಗೆ ನೀರಿನ ಸೌಲಭ್ಯ ಒದಗಿಸಬೇಕೆಂದು ತಹಸೀಲ್ದಾರ್ ಅವರಲ್ಲಿ ಮನವಿ ಮಾಡಿದರು.
ಇವತ್ತು ನಮ್ಮ ಮಾಗಡಿ ತಾಲೂಕಿನ ರೈತ ಸಂಘದ ಗೌರವ ಅಧ್ಯಕ್ಷರು, ಯುವ ಘಟಕದ ಅಧ್ಯಕ್ಷರು ಮತ್ತು ಹಿರಿಯರು ಚಂದ್ರಯ್ಯಪ್ಪನವರು, ಶಿವಲಿಂಗಣ್ಣವರು, ಸುಮಾರು ಹಿರಿಯರೆಲ್ಲ ಸೇರಿ ಮಾಗಡಿ ರಂಗನಾಥ ಸ್ವಾಮಿ ಜಾತ್ರೆಯಲ್ಲಿ, ಐತಿಹಾಸಿಕ ಪ್ರಸಿದ್ಧವಾದ ಈ ಜಾತ್ರೆಯಲ್ಲಿ ತಹಶೀಲ್ದಾರ್ ಆಗಿರ್ಬೋದು, ಸರ್ಕಾರ ಆಗಿರ್ಬೋದು, ಆಡಳಿತ ಪಕ್ಷದಲ್ಲಿರ್ಬೋದು, ರೈತರನ್ನ ಗುರುತಿಸ್ತಿಲ್ಲ. ಒಂದು ಒಳ್ಳೆ ದನಗಳನ್ನ ಸಾಕಿ ರಾಸುಗಳನ್ನ ಸಾಕಿರ್ತಕ್ಕಂಥವ್ರಿಗೆ ಒಂದು ಸನ್ಮಾನ ಮಾಡೋಂಥ ಗುರುತಿಸಿರೋದು ಕಾಣೆ ಆಗೋದು. ಆ ದೃಷ್ಟಿಯಿಂದ ರೈತ ಸಂಘದ ವತಿಯಿಂದ ನಾವೆಲ್ಲರೂ ಒಂದು ಸುಮಾರು ನಮ್ಮ ಕೈಲಾದ ಒಂದು ಏಳೆಂಟು ಜನಕ್ಕೆ ರೈತರಿಗೆ ಸನ್ಮಾನ ಮಾಡೋಣ ಅಂತ ಶಿವಲಿಂಗಣ್ಣ ಮತ್ತು ರಂಗಪ್ಪರು ಮತ್ತು ನಮ್ಮ ಚಂದ್ರಾಯಪ್ಪರು ಮಾತಾಡಿದ್ರು. ಆಯ್ತು, ಹಂಗೆ ಮಾಡೋಣ ಅಂತ ಹೇಳಿದ್ವಿ. ಇದೇ ತಿಂಗಳು ಹನ್ನೆರಡನೇ ತಾರೀಕು ಶುಕ್ರವಾರ ದಿನ ನಮ್ಮ ಜುಟ್ಟಳ್ಳಿ ಜಯರಾಮರ ಜಯರಾಮಣ್ಣರ ದವಣಿ ಒಳಗಡೆ ಒಂದು ಹತ್ತು ಜನ ರೈತರಿಗೆ ಸನ್ಮಾನ ಮಾಡಬೇಕು ಅಂತ ರೈತ ಸಂಘ ತೀರ್ಮಾನಿಸಿದೆ. ಅದ್ರ ಜೊತೆಗೆ ಏನಪ್ಪ ಅಂದರೆ, ಎಲ್ಲ ಒಂದು ಕಡೆ ಒಂದು ಹಳ್ಳಿಲಿ ಹುಟ್ಟಿ ಒಂದು ದನ ಸಾಕಿ ಕಾಡ ಪಾಳ್ಯದಲ್ಲಿ ಹುಟ್ಟಿದ್ರು ಒಳ್ಳೊಳ್ಳೆ ದನ ಸಾಕಿ ಇವತ್ತು ತಾಲೂಕಿನಲ್ಲಿ ರಂಗನಾಥ ಸ್ವಾಮಿ ಜಾತ್ರೆ ಹುಡ್ಕೊಂಬಂದು ನಮ್ಮ ತಾಲೂಕಿನವರು ಒಳ್ಳೊಳ್ಳೆ ದನ ಸಾಕ್ತಿದ್ರೆ ಅಂತ ಗುರ್ಸನ ಅಂತ ಮನ್ಸು ಮಾಡಿದ್ವಿ. ಅದ್ರ ಜೊತೆಗೆ ಸ ಏನು ತಹಶೀಲ್ದಾರ್ ಇರ್ಬೋದು ಮತ್ತು ಆಡಳಿತ ಮಂಡಳಿ ಇರ್ಬೋದು, ಏನು ನೀರಿನ ವ್ಯವಸ್ಥೆ ಮಾಡಬೇಕಾಗಿದೆ ಜಾತ್ರೆಗೆ, ದಯವಿಟ್ಟು ನೀರಿನ ವ್ಯವಸ್ಥೆ ಮಾಡಬೇಕು. ಇಂಪಾರ್ಟೆಂಟ್ ಇರೋದು ದನಗಳಿಗೆ ನೀರು, ಮನುಷ್ಯರು ಕುಡಿಯೋ ಮನುಷ್ಯರಿಗೂ ಕುಡಿಯೋ ನೀರು ಬರುತ್ತೆ, ಹೊರಗಡೆಯಿಂದ ಬರ್ತಕ್ಕಂಥವ್ರಿಗೆ ನೀರಿನ ವ್ಯವಸ್ಥೆ ಮಾಡಿ ಅಂತ ಮನವಿ ಮಾಡ್ಕೊತಾ ಇದ್ದೀನಿ. ನಾನು ಸುಮಾರು ಹೋರಾಟ ಮಾಡಿದ್ದೀವಿ, ನೀವು ನೋಡಿದರೆ ನಾಲ್ಕೈದು ತಿಂಗಳಾಯ್ತು ಬಂತು. ತಾಲೂಕಿನಲ್ಲಿ ರಸ್ತೆ ತಡೆ ಮಾಡಿದಾಗ ಇದೇ ಇರ್ತಕ್ಕಂಥ ಶರತ್ ಕುಮಾರ್ ಅವರು ತಹಶೀಲ್ದಾರ್ ಆಗಿದ್ದಾರೆ. ಈಗ ಒಂದು ಮಾತು ಕೊಟ್ಟಿದ್ರು, ನಾನು ನಿಮ್ಮನ್ನು ಸಭೆ ಕರೆದು ಏನು ಸಮಸ್ಯೆ ಬಗೆಹರಿಸೋ ಪ್ರಯತ್ನ ಪಡ್ತೀವಿ ಅಂತ ಹೇಳಿದರು. ನಾಲ್ಕು ತಿಂಗಳಾಯ್ತು ಬತ್ತು, ಇದುವರೆಗೂ ಸೌಜನ್ಯಕ್ಕಾದ ಒಂದು ಸಭೆ ಕರೆದು ರೈತರನ್ನ ಗುರುತಿಸಿ ಮಾತಾಡೋಕೆ ಅವ್ರಿಗಿನ್ನೂ ಯೋಗ್ಯತೆ ಆಗಿಲ್ಲ ಅವ್ರ ಕೈಲಿ. ನಾವಾಗ ನಾವು ಕಾಲ್ ಮಾಡಿ ಫೋನ್ ಮಾಡಿ ಸಿಗಿ ಅಂತ ಹೇಳಿದ್ರೆ ನಾಳೆಗೆ ಬನ್ನಿ ಅಂತಾರೆ, ನಾಳೆ ಹೋದರೆ ಸೆಕೆಂಡ್ ಸ್ಯಾಟರ್ಡೆ ಶನಿವಾರ ಅವರು ಇತ್ತ ಪತ್ತೆನೇ ಇರಲ್ಲ. ಈ ಥರ ಸುಳ್ಳು ಆರೋಪನ ತಹಶೀಲ್ದಾರ್ ಬಿಟ್ಟು ರೈತರ ಸಮಸ್ಯೆ ಏನಿದೆ ಅದನ್ನು ಆಲಿಸ್ಬೇಕು. ನೀವು ಹೇಳ್ತೀರಿ election time election time election ಇದೆ ಅಂತ. ಎಂಟುನೂರು ಅಡಿ ಸಾವಿರ ಅಡಿ ಕೊರೆದ್ರೆ ಬೋರ್ಗಳೆಲ್ಲ ಮೂರು ದಿನ ಕೊರೆದು ಅಲ್ಲಿ ನೀರು ನಿಂತೋಗವೆ. ಆ ಫಿಲ್ಟ್ರ್ ವಾಟರ್ಗಳು ಕೆಟ್ಟು ಕೆರೆ ಹೊಡೆದಾಗ ಕುಡಿಯೋ ನೀರೇ ಇಲ್ಲ ಊರಲ್ಲಿ, ಹಳ್ಳಿ ಕಡೆ. ಏನು ಮಾಡ್ತಿದ್ರಿ ಅಧಿಕಾರಿಗಳು ನೋಡಿದ್ರೆ ನಾನು ಎಲೆಕ್ಷನ್ ಡ್ಯೂಟಿಲಿದ್ದೀನಿ, ಎಲೆಕ್ಷನ್ ಡ್ಯೂಟಿ ಅಂತೀರಿ. ಪ್ರತಿ ಹಳ್ಳಿಲಿ ಯಾವ ಹಳ್ಳಿಗಾನ ಹೋಗಿ ನೀರಿನ ಸಮಸ್ಯೆನೇ ಉದ್ಭವ ಆಗಿರೋದು. ಈಗ ಒಂದು ಕಡಿಮೆ ಅಂದರೂ ಒಂದೊಂದು ಒಂದು ಒಂದು ಹಳ್ಳಿಲಿ ಸುಮಾರು ಮೂವತ್ತು ನಲ್ವತ್ತು ಬೋರ್ ನಿಂತೋಗವೆ.
ಇದಕ್ಕೇನಾದರೂ ಪರ್ಯಾಯ ವ್ಯವಸ್ಥೆ ಮಾಡಬೇಕು, ಬೆಳೆದಿರೋಂಥ ಬೆಳೆಗಳಿಗೆ ಏನು ಮಾಡಬೇಕು, ಅದು ಒಂದೇನೋ ಪರ್ಯಾಯ ವ್ಯವಸ್ಥೆ ಮಾಡತಕ್ಕಂಥ ನಾನು ಮಾತಾಡಿ ಡಿ ಸಿ ಅವ್ರ ಹತ್ರ ಏನಾದರೂ ಪರಿಹಾರ ಕಂಡುಕೊಳ್ಳೋಕೆ ಮಾಡಬೇಕು. ಇನ್ನೂ ಎರಡು ತಿಂಗಳು ಮೂರು ತಿಂಗಳು ಮಳೆ ಬರ್ತಂತ ಗ್ಯಾರಂಟಿನೇ ಇಲ್ಲ. ಈಗಲೇ ಬೋರಲ್ಲಿ ನೀರು ನಿಂತು ಹೋಗವೆ. ರೈತ ಸಾಯ ಪರಿಸ್ಥಿತಿಲಿ ತಾಲೂಕಲ್ಲಿದ್ದಾನೆ. ನಮಗೆ ಬಂಗಾರ ಬೇಡ, ಚಿನ್ನ ಬೇಡ, ನೀವು ನೀರು ಕೊಟ್ಬಿಟ್ರಪ್ಪ, ಯಾರನ್ನಾಗಿರಲಿ ಸಾಕು, ನಮಗೆ ನೀರಿನ ವ್ಯವಸ್ಥೆ ಮಾಡಿಬಿಡಿ. ಇವಾಗಲಾದರೂ ಎಚ್ಚೆತ್ಕೊಂಡು ಈ ತಾಲೂಕಿಗೆ ನೀರಿನ ಅವಶ್ಯಕತೆ ಇದೆ ಅನ್ನೋದು ಈಗಲಾದರೂ ಅರ್ತ್ಕೋಬೇಕು. ನಮ್ಮ ರೈತರು ಅಷ್ಟೇ ತಿಳ್ಕೋಬೇಕು. ಅದನ್ನು ಬರಬೇಕು ನೀರು. ಮೊದಲು ಯಾವ ಕೆರೆಗಳಿಗೆ ನೀರು ಬಂದರೆ ರೈತ ಬದುಕ್ತಾನೆ. ಅವ್ನು ಭಾಳ ಹಸನಾಗಬೇಕು ಅಂದರೆ ರೈತನ ರೈತನ ನೀರು ಬೇಕಾಗತ್ತೆ. ಆ ಮುತ್ತೂಟ್ ಫೈನಾನ್ಸ್ನವರು ಒಂದೇ ಸಮ ಫೋನು, ಏನು ಬಡ್ಡಿ ಕಟ್ಟಿಲ್ಲ ನಿಮ್ಮ ಒಡವೆ ಹರಾಜಾಗ್ತೀವಿ ಅಂತ. ಏನಕ್ಕೆ ತಗೊಂಡು ಒಡವೆ ನಾವು ತಗೊಂಡು ಮೋಟ್ರು ಪಾಟ್ರು ಬಿಡೋಕೆ ತಗೊಂಡಿದ್ದೀವಿ, ನೀರೇ ಬರ್ತಾ ಇಲ್ಲ. ನಾವು ಶರತ್ ಕುಮಾರ್ ತಹಶೀಲ್ದಾರ್ ಲೆಟ್ರ್ ಕೊಟ್ಟಿದ್ವಿ, ಸ್ವಲ್ಪ ಕಾಲಾವಕಾಶ ಕೊಡಿ, ಮಳೆ ಬೀಳ್ದ ಮೇಲೆ ಏನಾದರೂ ಮಾಡಿ ಬಡ್ಡಿ ಕಟ್ಟೋಣ ಅಂತ. ಒಂದೇ ಸಮ ಫೋನ್ ಹಾಕ್ತಾರೆ, ಹರಾಜು ಹರಾಜಾಗ್ತೀವಿ ಅನ್ನೋ ಮಟ್ಟಕ್ಕೆ ಬಂದಿದೆ. ಆ ಟ್ರ್ಯಾಕ್ಟ್ರ್ ಫೈನಾನ್ಸ್ನವರು ಒಂದು ಮನೆ ತಗೊಂಡು ಟ್ಯಾಕ್ಟ್ರ್ ಟ್ಯಾಕ್ಟ್ರ್ ಕದ್ದು ನಿಲ್ಸೋ ಮಟ್ಟಕ್ಕೆ ಬಂದಿದೆ ಟ್ಯಾಕ್ಟ್ರುಗಳ್ನ. ಏನು ಬೆಳೆ ದುಡ್ಡಿಲ್ಲ, ಬೆಳೆ ಇಲ್ಲ, ಎಲ್ಲಿ ತಂದು ಕಟ್ಟೋದು? ನೇಣು ಹಾಕೊಳ್ಳೋದು ರೈತ ನೇಣು ಹಾಕೊಳ್ಳೋದು ಬಾಕಿ ಇದೆ. ಇವೆಲ್ಲ ಸಮಸ್ಯೆಯವೇ ತಹಶೀಲ್ದಾರ್ ಸಾಹೇಬ್ರೆ. ದಯವಿಟ್ಟು ಸಭೆ ಕರೆದು ಅವ್ರನ್ನೇನಿದೆ ಅವ್ರ ಸಭೆಗಳು ಕರೆದು ಅವ್ರಿಗೆ ತಾಕೀತು ಮಾಡಿ, ಸ್ವಲ್ಪ ಮಳೆ ಬೀಳೋವರೆಗೂ ಬೆಳೆ ಬರೋವರೆಗೂ ಅವ್ರಿಗೆ ತೊಂದರೆ ಕೊಡಬೇಡಿ ರೈತರುಗಳಿಗೆ, ಬಾಳಕ್ ಬಿಡಿ ಅವ್ರನ್ನ. ಮಾನಸಿಕವಾಗಿ ಯಾಕೆ ಟಾರ್ಚರ್ ಕೊಡ್ತಾ ಇದ್ದೀರಿ ಅಂತ ಕೇಳ್ಬೇಕು ನೀವು. ಅದನ್ನು ಪರಿಹಾರ ಮಾಡೋದು ನಿಮ್ಮ ಕೈಲಿದೆ. ಆಗಿಲ್ಲ ಅಂದ್ರೆ ಏನಿಲ್ಲ, ಇನ್ನೇನು ಎಲೆಕ್ಷನು ಕೋಡ್ ಆಫ್ ಕಾಂಡಕ್ಟು ಮುಗಿದ ಮೇಲೆ ರಸ್ತೆ ತಡೆ ಮಾಡ್ತೀವಿ. ಡಿ ಸಿ ಅವ್ರು ಬರ್ತಾರಾ, ಇಲ್ಲ ನೀವೇ ಬಗೆಹರಿಸ್ತೀರಾ? ಬಗೆಹರಿಸ್ಬೇಕು. ಅದೇನಾಗುತ್ತೆ ಆಗಲಿಲ್ಲ, ಜೈಲ್ಗೆ ಹೋಗಿ ರೆಡಿ ಇದೀವಿ ನಾವು. ಅದು ನೀವು ತುಂಬ್ಕೊಂಡು ಹೋಗಿ ರೆಡಿ, ನಾವು ರೆಡಿ ಇದ್ದೀವಿ, ನಮ್ಮ ಕೆಲಸ ನಾವು ಮಾಡ್ತಾ ಇದ್ದೀವಿ.
ನಾವು ರೆಡಿ ಇದ್ದೀವಿ.
ಎಷ್ಟು ಜನಕ್ಕೆ ಸನ್ಮಾನ ಮಾಡ್ತೀರಾ ರೈತರಿಗೆ?
ಈಗ ಮಾಗಡಿ ಜಾತ್ರೆಗೆ ದನಿಗೆ ನೀರು ಹೊಡಿಯೋಕ್ಕೆ ಒಂದು ಅವರ್ ಒಂದು ಟ್ಯಾಂಕರ್ ತುಂಬಲ್ಲ.
ರೈತರಿಗೆ ಎಷ್ಟು ಜನಕ್ಕೆ ಸನ್ಮಾನ?
ಏನು ಸಮಯ ಯಾವ ಬೋರಲ್ಲಿ ನೀರು ಬರ್ತಾ ಇಲ್ಲ. ನೀರಿನ ಸಮಸ್ಯೆ ಜಾಸ್ತಿ ಆಯ್ತು ಈ ಸಲ. ಅಂಥವ್ರು ನಾನು ಹತ್ತು ವರ್ಷದಿಂದ ಹೊಡ್ಕೊಂಬಂದಿದ್ದೀನಿ ನೀರು. ಯಾರ ಹತ್ರನೂ ಒಂದು ರೂಪಾಯಿ ದುಡ್ಡಿಲ್ಲ, ಏನಿಲ್ಲ, ನಾನು ಯಾರ ಹತ್ರನೂ ಇದು ಮಾಡಿಲ್ಲ. ಹತ್ತು ವರ್ಷದಿಂದ ನೀರು ಹೊಡ್ಕೊಂಡೇ ಬರ್ತಾ ಇದ್ದೀನಿ. ಈ ಸತಿನೂ ಹೊಡಿತೀನಿ. ನಮ್ಮ ತೋಟ ಕಟ್ತಿರೋ ಪರವಾಗಿಲ್ಲ, ತುಂಬ್ಕೊಂಬಂದು ಈ ಸತಿನೂ ಹೊಡಿತೀನಿ ನೀರು. ನಾನು
ಈ ಸರಿನೂ ಅಷ್ಟೇ ರೈತ ಸಂಘದಿಂದ ನಮ್ಮ ಶಿವಲಿಂಗಣ್ಣವರು ಒಂದು ಎರಡು ಟ್ಯಾಂಕರ್ ನೀರನ್ನ ರೈತರಿಗೆ ಕೊಡಬೇಕು ಅಂತ ಮಾತಾಡಿದ್ರು. ನಾನು ಮರ್ತಿದ್ದೆ, ಅವ್ರು ಈ ಸರಿ ಮಾಡಿ ಮಾಡ್ಕೊಡ್ತೀವಿ ಅದನ್ನು.
ಡೈಲಿ ಹೊಡಿತೀವಿ. ದನ ಇರೋವರೆಗೂ ನಾವು ಜಾತ್ರೆ ಡೈಲಿ ಹೊಡಿತೀವಿ.
ಇದು ಬೋರ್ ಕೊರಿತಲ್ಲ ಈಗ ಅವ್ರು ಜಾಸ್ತಿ ಆಳುಗಳು ಅದೊಂದಣ್ಣ ಅವ್ರೇ ಅಡಿ ಬೋರ್ ಮಾಡ್ದಿಂದ ಬರ್ತಾರೆ, ಒನ್ ಟು ಡಬಲ್ ತಗೋತಾರೆ ರೈತರು.
ಹತ್ತು ವರ್ಷದಿಂದನೂ ಅಷ್ಟೇ. ಮೊನ್ನೆ ಸಾವಿರದ ಇನ್ನೂರು ಅಡಿ ಹೊಡೆದಿದ್ದೀವಿ ಸಹ, ಒಂದು ಇಂಚ್ ಬಿದ್ದದೆ ನೀರು.
ಒಂದು ಹೆಲ್ಪ್ ಮಾಡಿಸಿ ಅದೊಂದು ಆ ಸಭೆ ಕರ್ಸೋದು ಮೇನ್ ಅಣ್ಣ ಡೀಲ್ ಅದೊಂದು.
ಇನ್ನೊಂದು ವಿಚಾರ ಹೇಳ್ತೀನಿ ನಾನು. ಈಗ ನಾನೊಂದು ಮಾತು ತಹಶೀಲ್ದಾರ್ಗೆ ಒಂದು ಗಮನಕ್ಕೆ ತರ್ತಾ ಇರೋದೇನು ಅಂದರೆ, ಎಲ್ಲ ಕಡೆ ಈಗ ಬೋರ್ ಕೊರಿಲೇಬೇಕಾ ಅವಶ್ಯಕತೆ ಇದೆ. ಎಷ್ಟು ಅಡಿಗೆ ಎಷ್ಟು ಫಿಕ್ಸ್ ಮಾಡಿದ್ರಿ, ಸರ್ಕಾರ ಎಷ್ಟು ಫಿಕ್ಸ್ ಮಾಡಿದೆ? ಅವರು ಬಾಯಿಗೆ ಬಂದಂಗೆ ಕೇಳ್ತಾರೆ ರೈಟು. ಇಂದು ವಿಚಾರ ಇದೆ, ದಯವಿಟ್ಟು ತಹಶೀಲ್ದಾರ್ ಅವರು ಡಿ ಸಿ ಅವ್ರ ಗಮನಕ್ಕೆ ತಂದು ನಮ್ಮ ಜಿಲ್ಲೆ ಒಳಗಡೆ ಒಂದು ನೂರು ಅಡಿಗೆ ಎಷ್ಟು ಮಾಡಿದಿರಿ, ಇನ್ನೂರು ಅಡಿಗೆ ಎಷ್ಟು ಫಿಕ್ಸ್ ಮಾಡ್ತೀರಿ, ಸಾವಿರ ಅಡಿಗೆ ಎಷ್ಟು ಫಿಕ್ಸ್ ಮಾಡ್ತೀರಿ, ಅದ್ರ ಮೇಲೆ ನೀವು ಫಿಕ್ಸ್ ಮಾಡಬೇಕು. ಕೇಸಿಂಗ್ ಹಾಕ್ತಾರೆ, ಕೇಸಿಂಗ್ ಏನು ದುಡ್ಡು ತಿಂತದೆ, ಕೇಸಿಂಗ್ ಬೋರ್ ಕೊಡಿಸ್ಬೋದು, ಆ ಕೇಸಿಂಗ್ ಬಿಡ್ಸೋಕ್ಕಲ್ಲ, ಆ ಮಟ್ಟಕ್ಕೆ ಕೇಸಿಂಗ್ ರೈಟ್ ಮಾಡ್ತಿದ್ದಾರೆ. ಅದ್ರ ಜೊತೆ ಇನ್ನೊಂದು ಏನು ಅಂದ್ರೆ ನಮ್ಮ ರೈತರ ಮಕ್ಕಳೇ ಈ ಮೋಟ್ರು ಬಿಡೋರು ಎಲ್ಲ ನಮ್ಮ ರೈತರ ಮಕ್ಕಳು, ಬೇರೆ ಯಾರು ಬಂದಿಲ್ಲ. ಒಂದು ಏನು ಅವ್ರು ತಿಳ್ಕೋಬೇಕು ಅಂದರೆ ಅಟ್ಲೀಸ್ಟ್ ಒಂದು ಮೂರು ಪೈಪ್ ಬಿಡೋಕ್ಕೆ ಎರಡು ಸಾವಿರ ರೂಪಾಯಿ ಅಂತೆ. ಬರೀ ಮೂರು ಮೂರು ಪೈಪ್ ಬಿಡೋಕ್ಕೆ ಎಲ್ಲಿ ತತ್ತನ್ ರೈತ?
ಮೈರ್ ನೀರು ಕಡಿಮೆ ಆಗೋದು ಮೂರು ಪೈಪ್ ಬಿಡೋಕ್ಕೆ ಮೂರು ದಿನ ಕಾಯ್ದ್ರು ಬಿಡೋಕ್ಕಾಯ್ತಲ್ಲ. ದಯವಿಟ್ಟು ನೀವು ಹಳ್ಳಿ ಹಳ್ಳಿ ರೈತರ ಮಕ್ಕಳೇ, ನೀವು ರೈತರನ್ನ ಒಂದು ಸ್ವಲ್ಪ ಯೋಚನೆ ಮಾಡಿ, ಬೇರೆಯವರಲ್ಲ ನೀವು. ಇದು ನಾವೇನು ಹೊಸ್ದಾಗಿ ಹೇಳ್ಬೇಕಾಗಿಲ್ಲ, ನೀವು ನಮ್ಮ ಮುಂದೆ ಇದ್ದವರು, ನಮ್ಮ ಮುಂದೆ ಕೆಲಸ ಮಾಡ್ತಿರೋರು. ಇದನ್ನು ದಯವಿಟ್ಟು ಮನ್ದಟ್ ಮಾಡ್ಕೋಬೇಕು. ಬೋರ್ ಬಿಡ್ತಕ್ಕಂಥ ವ್ಯಕ್ತಿಗಳು ಮನ್ದಟ್ ಮಾಡ್ಕೊಂಡು ಈ ಕಷ್ಟ ಕಾಲದಲ್ಲಿ ನೀವು ಸಹಾಯ ಮಾಡ್ಬೇಕು ಅವ್ರಿಗೆ. ನೀವು ಏನು ದುಡ್ಡು ತಗೊಳ್ಳಿ, ಏನಪ್ಪ ಅವ್ನು ಕಾಯ್ತಾ ಇರ್ತೀನಿ, ಹೋಗಿ ಅಡ್ಜಸ್ಟ್ ಮಾಡ್ಕೊಂಡು ಮೋಟ್ರ್ ಬಿಡೋಕ್ಕೆ ವ್ಯವಸ್ಥೆ ಮಾಡಬೇಕು. ಇಲ್ಲ ಸರ್ಕಾರದಿಂದಲೇ ಬಿಡ್ಲಿ ಬಿಡಿ, ತೋಟಗಾರಿಕೆ ಇಲಾಖೆನೋ ಇಲ್ಲ ಕೃಷಿ ಇಲಾಖೆನೋ ಹೋಬ್ಳಿಗೆ ಎರಡು ಎರಡು ಮೋಟ್ರ್ ಬಿಡೋ ಬಿಡಲಿ, ಹೋಬ್ಳಿಗೆ ಎರಡು ಮೋಟ್ರ್ ಬಿಡೋ ಬಿಟ್ಟರೆ ಅನುಕೂಲ ಆಯ್ತದೆ ಬಿಡಲಿ. ಎರಡು ಈ ಬೇಕೇ ಬೇಕು ಅದನ್ನು.
ಪ್ರತಿಯೊಬ್ಬರಿಗೂ ಬೇಕು ಸರ್ ಇವಾಗ.
ಅದು ಅವ್ರು ಏನೋ ವೈಯಕ್ತಿಕವಾಗಿ ದುಡ್ಡು ತಗೋತವ್ರು ಅದನ್ನು ಅದನ್ನು ಹೋಗ್ಬಿಟ್ಟು ಸರ್ಕಾರದಿಂದ ಹೋಬ್ಳಿಗೆ ಎರಡು ಬಿಟ್ಟರೆ ಬೇಕಾದ್ರೆ ಗುರುತು ಯಾವ ಡೇಟ್ ಬರ್ಕೊಂಡು ಗುರ್ತಾಕ್ಸ್ಕೊಂಡು ಮೋಟ್ರ್ ಬಿಡೋದು ಏನದು ಪ್ರಾಮಾಣಿಕ ದುಡ್ಡು ತಗೊಳ್ಳಿ ಅದನ್ನು.
ಐದೈದು ಲೆಂತು ಹತ್ತು ಹತ್ತು ಲೆಂತ್ ಬಿಡವು. ಹಾಂ, ನೋಡಿ ಇವ್ರು ನಿಂತೋಯ್ತು, ನಾಲ್ಕು ದಿನದಿಂದ ಬಡ್ಕತ್ತಾರೆ.
ಆಯ್ತು.
ಎಷ್ಟು ಜನ ಸನ್ಮಾನ ಮಾಡ್ತೀರಾ?
ಸನ್ಮಾನ ಒಂದು ಹತ್ತು ಜನಕ್ಕೆ ಮಾಡಬೇಕು ಅಂತ ನಮ್ಮ ಶಿವಲಿಂಗಣ್ಣವ್ರು ಹೇಳಿದ್ದಾರೆ. ಪ್ರಯತ್ನ ಪಟ್ಟು ಹತ್ತು ಜನಕ್ಕೆ ಮಾಡೋದು, ಯಾಕೆಂದ್ರೆ ಯಾರಿಗೇನು ಬೇಜಾರಾಗುತ್ತೋ ಗೊತ್ತಿಲ್ಲ. ಯಾರು ಉತ್ತಮ ರಾಸುಗಳನ್ನ ಸಾಕಿದಾರೋ ಪ್ರಾಮಾಣಿಕವಾಗಿ ಅವರೆಲ್ಲ ಗುರುತಿಸಿ ಮಾಡ್ತಿರೋದು. ಇದರಲ್ಲಿ ಪಕ್ಷಾತೀತವಾಗಿ ಯಾವ ಪಕ್ಷದಿಲ್ಲ, ಯಾವುದಿಲ್ಲ, ಪಕ್ಷಾತೀತವಾಗಿ ರೈತ ಸಂಘದ ಕಡೆಯಿಂದ ಸನ್ಮಾನ ಮಾಡ್ತಿದ್ದಾರೆ ಹತ್ತು ಜನಕ್ಕೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannada ವನ್ನು. ವಂದನೆಗಳು.